ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಸಂಡಿಗೆ. ಬಂಧುಗಳೇ, ದೃಶ್ಯವೊಂದನ್ನು ಗಮನಿಸ್ತಾ ಇದ್ದೀರಿ. ಸುತ್ತಮುತ್ತ ವೈದ್ಯರು ನಿಂತ್ಕೊಂಡಿದ್ದಾರೆ ಅಥವಾ ಆಸ್ಪತ್ರೆಯ ಎಲ್ಲಾ ಸಿಬ್ಬಂದಿ ನಿಂತ್ಕೊಂಡಿದ್ದಾರೆ. ಮಧ್ಯದಲ್ಲಿ ಸ್ಟ್ರೆಚರ್ನಲ್ಲಿ ಓರ್ವ ಬಾಲಕಿಯ ದೇಹವನ್ನ ತೆಗೆದುಕೊಂಡು ಬರಲಾಗ್ತಿದೆ. ಆ ಬಾಲಕಿಯ ದೇಹವನ್ನ ತೆಗೆದುಕೊಂಡು ಬರುವಾಗ ಎಲ್ಲರೂ ಕೂಡ ಚಪ್ಪಾಳೆ ತಟ್ತಿದ್ದಾರೆ. ಸಹಜವಾಗಿ ನಮ್ಮೆಲ್ರಿಗೂ ಕೂಡ ಅನ್ಸುತ್ತೆ, ಮೃತದೇಹವನ್ನ ತರುವಂತ ಸಂದರ್ಭದಲ್ಲಿ ಯಾಕೆ ಚಪ್ಪಾಳೆಯನ್ನ ತಡ್ತಿದ್ದಾರೆ ಅಂತ. ಅಲ್ಲೇ ಇರೋದು ವಿಚಾರ. ಬಂಧುಗಳೇ, ಇದು ಎಂಥವರ ಮನ ಕಲಕುವಂತಹ, ಕಣ್ಣೀರು ತರಿಸುವಂತಹ ಸ್ಟೋರಿ. ಹೆಚ್ಚು ಕಡಿಮೆ ಹನ್ನೆರಡರಿಂದ ಹದಿಮೂರು ವಯಸ್ಸಿನ ಆ ಹೆಣ್ಣು ಮಗಳು ಏಳನೇ ಕ್ಲಾಸ್ ಓದ್ತಾ ಇದ್ಲು. ಭವಿಷ್ಯದ ಬಗ್ಗೆ ಅದು ಎಷ್ಟು ಕನಸನ್ನ ಕಂಡಿದ್ಲು ಅನ್ನೋ ಗೊತ್ತಿಲ್ಲ. ಆದ್ರೆ ಒಂದು ಲಾರಿ ಆಕೆಯ ಭವಿಷ್ಯವನ್ನೇ ನುಚ್ಚು ನೂರು ಮಾಡಿಬಿಡುತ್ತೆ. ಅದಾದ ಬಳಿಕ ಮಗಳನ್ನ ಕಳ್ಕೊಳ್ತಿರುವಂತ ಆ ನೋವಿನಲ್ಲೂ ಆ ಸಂಕಟದಲ್ಲೂ ಪೋಷಕರೊಂದು ಗಟ್ಟಿ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಅದೇನಪ್ಪಾ ಅಂದ್ರೆ ಮಗಳ ಅಂಗಾಂಗವನ್ನ ದಾನ ಮಾಡುವಂತಹ ನಿರ್ಧಾರ. ಇವತ್ತು ಅವರು ಮಗಳ ಅಂಗಾಂಗವನ್ನ ದಾನ ಮಾಡಿದಂತಹ ಕಾರಣಕ್ಕಾಗಿ ಹೆಚ್ಚು ಕಡಿಮೆ ಆರು ಮಕ್ಕಳಿಗೆ ಆ ಅಂಗಾಂಗಗಳನ್ನ ಯಶಸ್ವಿಯಾಗಿ ಜೋಡಿಸಲಾಗಿದೆ. ಮಗಳನ್ನ ಕಳ್ಕೊಂಡ್ರೂ ಕೂಡ ಆ ಅಂಗಾಂಗಗಳ ಮೂಲಕ ಅವರ ಮಗಳು ಜೀವಂತವಾಗಿದ್ದಾಳೆ. ಬಂಧುಗಳೇ, ಎಲ್ಲಿ ಏನಿದು ವಿವರ ಅದನ್ನು ಸಂಪೂರ್ಣವಾಗಿ ಗಮನಿಸ್ತಾ ಹೋಗೋಣ. ಆರಾಮಾಗಿ ಕಾಶಿ ಅಯೋಧ್ಯೆಗೆ ಹೋಗುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅದ್ಭುತ ಆಫರ್ ಒಂದನ್ನು ನೀಡ್ತಿದೆ. ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರು ರೂಪಾಯಿಗೆ ಕಾಶಿ, ಸಾರನಾಥ್, ತ್ರಿವೇಣಿ ಸಂಗಮ, ಅಯೋಧ್ಯೆಯನ್ನ ಆರಾಮಾಗಿ ಸುತ್ತಾಡಬಹುದು. ಒಳ್ಳೆ ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸೌತ್ ಇಂಡಿಯನ್ ಊಟ ಜೊತೆಗೆ ವಾಸ್ತವ್ಯ, ನೀಟಾಗಿ ದೇವರ ದರ್ಶನ, ಸೀನಿಯರ್ ಸಿಟಿಸನ್ಸ್ಗಂತೂ ವಿಶೇಷವಾದ ಕಾಳಜಿ. ಹಾಗೆ ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಲುಪಿಸ್ತಾರೆ. ಇನ್ನೇನು ಬೇಕು ಹೇಳಿ? ಸೆಪ್ಟೆಂಬರ್ ಇಪ್ಪತ್ನಾಲ್ಕಕ್ಕೆ ಹೊರಡೋಕೆ ರೆಡಿಯಾಗಿ. ಅಡ್ರೆಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೆಳಗಿದೆ. ಬಂಧುಗಳೇ, ಘಟನೆ ನಡೆದಿದ್ದು ತಿಪಟೂರು ಭಾಗದಲ್ಲಿ. ಆ ಹೆಣ್ಣು ಮಗಳ ಹೆಸರು ಚಂದನ ಅಂತ. ಹನ್ನೆರಡರಿಂದ ಹದಿಮೂರು ವಯಸ್ಸಿನ ಆಸುಪಾಸು. ಆಕೆಯ ಅಪ್ಪ ವಸಂತ್ ಕುಮಾರ್, ತಾಯಿ ದಿವ್ಯಾ. ತಿಪಟೂರಿನ ಹಳೇಪಾಳ್ಯದ ನಿವಾಸಿ, ಅಂದ್ರೆ ಹಳೇಪಾಳ್ಯದಲ್ಲಿ ಅವರು ನೆಲೆ ನಿಂತಿದ್ದು. ಹಾಗೆ ಆ ಹೆಣ್ಣು ಮಗಳು ತಿಪಟೂರಿನ ಶ್ರೀ ವಿವೇಕಾನಂದ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಏಳನೇ ತರಗತಿಯನ್ನು ಓದ್ತಾ ಇದ್ಲು. ಬಹಳ ಚುರುಕಾಗಿದ್ದಂತಹ ವಿದ್ಯಾರ್ಥಿನಿಯಂತೆ. ಆಕೆಯ ಸುತ್ತಮುತ್ತ ಇರುವಂಥವರು, ಆಕೆಯ ಟೀಚರ್ಸ್ ಎಲ್ಲರೂ ಕೂಡ ಅದೇ ಮಾತನ್ನ ಹೇಳ್ತಿದ್ದಾರೆ. ಆಕೆ ಭವಿಷ್ಯದಲ್ಲಿ ಹಾಗಾಗಬೇಕು ಹೀಗಾಗಬೇಕು ಅಂತ ಸಾಕಷ್ಟು ಕನಸನ್ನ ಕಂಡಂತ ಹೆಣ್ಣು ಮಗಳು ಇಪ್ಪತ್ತ ಮೂರನೇ ತಾರೀಕು, ಜುಲೈ ಇಪ್ಪತ್ತ ಮೂರನೇ ತಾರೀಕು ಎಂದಿನಂತೆ ಆಕೆ ಶಾಲೆಗೆ ಹೋಗಿರ್ತಾಳೆ. ಇತ್ತ ಮನೆಯಲ್ಲಿ ಮಗಳು ಬರ್ತಾಳೆ ಅಂತ ಬಹಳ ಖುಷಿ ಖುಷಿಯಿಂದ ಕಾಯ್ತಿರ್ತಾರೆ. ಆದ್ರೆ ನಡೆಯಬಾರದಂಥ ಘಟನೆಯೊಂದು ನಡೆದು ಹೋಗಿ ಬಿಡುತ್ತೆ. ಆ ಹೆಣ್ಣು ಮಗಳು ರಸ್ತೆಯನ್ನ ದಾಟುವಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಲಾರಿಯೊಂದು ಬಂದು ಆಕೆಗೆ ಡಿಕ್ಕಿ ಹೊಡೆದು ಬಿಡುತ್ತೆ.
ಆಕೆ ಅಲ್ಲೇ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ತಕ್ಷಣವೇ ಆಕೆಯನ್ನ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಆ ಡಿಕ್ಕಿ ಹೊಡೆದಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದೆ. ಅಲ್ಲೊಂದು ಬಾರ್ ಇದೆಯಂತೆ, ಬಾರ್ ಮುಂದೆ ಸಾಕಷ್ಟು ವೆಹಿಕಲ್ಸ್ಗಳನ್ನ ನಿಲ್ಲಿಸಿರ್ತಾರಂತೆ. ಇಕ್ಕಟ್ಟಾದಂಥ ರಸ್ತೆಯ ಆ ವಾತಾವರಣವನ್ನು ನಿರ್ಮಾಣ ಮಾಡಿಬಿಡ್ತಾರೆ. ಹೀಗಾಗಿ ವೆಹಿಕಲ್ ಪಾಸ್ ಆಗುವ ಸಂದರ್ಭದಲ್ಲಿ ತುಂಬಾ ಸಮಸ್ಯೆ ಆಗುತ್ತೆ, ಆಕ್ಸಿಡೆಂಟ್ಗಳೆಲ್ಲವೂ ಕೂಡ ಆಗ್ಬಿಡುತ್ತಂತೆ. ಒಟ್ಟಾರೆಯಾಗಿ ಆ ಬಾರಿಂದನೋ ಅಥವಾ ನಿಲ್ಲಿಸಿದಂಥ ವೆಹಿಕಲ್ಸ್ಗಳ ಕಾರಣಕ್ಕಾಗಿಯೋ ಆ ಹೆಣ್ಣು ಮಗಳು ಅದಾದ ಬಳಿಕ ಸಾವು ಬದುಕಿನ ನಡುವೆ ಹೋರಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಹನ್ನೆರಡರಿಂದ ಹದಿಮೂರು ವಯಸ್ಸಿನ ಆ ಹೆಣ್ಣು ಮಗಳನ್ನ ಸೀದಾ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ನಿರಂತರವಾಗಿ ಚಿಕಿತ್ಸೆಯನ್ನ ಕೊಡಲಾಗುತ್ತೆ. ಹೆಚ್ಚು ಕಡಿಮೆ ಏಳು ದಿನಗಳ ಕಾಲದ ಚಿಕಿತ್ಸೆ, ಆದರೆ ಯಾವುದೇ ಪ್ರಯೋಜನ ಆಗಲಿಲ್ಲ. ಕೊನೆಯದಾಗಿ ಆ ಹೆಣ್ಣು ಮಗಳ ಮೆದುಳು ನಿಷ್ಕ್ರಿಯಗೊಳ್ಳುತ್ತೆ. ಆಗ ಪೋಷಕರು ತೆಗೆದುಕೊಂಡಂತ ಆ ಗಟ್ಟಿ ನಿರ್ಧಾರ ಇದೆಯಲ್ಲ, ನಾವು ಈ ಸಂದರ್ಭದಲ್ಲಿ ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗದಂಥ ನಿರ್ಧಾರ. ಮೆದುಳು ನಿಷ್ಕ್ರಿಯಗೊಂಡಿದೆ, ಆದರೆ ಮಗಳು ಜೀವಂತವಾಗಿದ್ದಾಳೆ. ಆಗ ವೈದ್ಯರು ಬಂದು ಹೇಳ್ತಾರೆ, ನಿಮ್ಮ ಮಗಳ ಅಂಗಾಂಗವನ್ನ ದಾನ ಮಾಡುವಂತ ನಿರ್ಧಾರವೇನಾದರೂ ತೆಗೆದುಕೊಳ್ತೀರಾ ಅಂತ. ವೈದ್ಯರು ಸಹಜವಾಗಿ ಎಲ್ರಿಗೂ ಕೂಡ ಹೇಳ್ತಾರೆ, ಒಂದಷ್ಟು ಜನರಿಗೆ ಯೂಸ್ ಆಗಲಿ ಎನ್ನುವ ಕಾರಣಕ್ಕಾಗಿ, ಅಥವಾ ಒಂದಷ್ಟು ಜನರ ಜೀವ ಉಳಿಲಿ, ಅಥವಾ ಇನ್ನೊಂದಷ್ಟು ಜನರಿಗೆ ಅಂಗಾಂಗದ ಮೂಲಕ ಸಹಾಯ ಆಗಲಿ ಎನ್ನುವ ಕಾರಣಕ್ಕಾಗಿ ವೈದ್ಯರು ಸಹಜವಾಗಿ ಆ ಪೋಷಕರ ಮುಂದೆ ಅದೇ ಮಾತನ್ನ ಕೇಳಿದ್ರು. ತುಂಬಾ ಪೋಷಕರು ಅದಕ್ಕೆ ಒಪ್ಕೊಳ್ಳೋದಿಲ್ಲ, ಯಾಕಂದ್ರೆ ಅದೊಂದು ಸಂಕಟ, ಹೇಳಲಾರದಂತಹ ಸಂಕಟ ಅದು. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಅದು ಅರ್ಥ ಆಗುತ್ತೆ ಮಕ್ಕಳಿದ್ದಂಥವರಿಗೆ, ಇನ್ನೊಂದಷ್ಟು ಜನರಿಗೆ ಅದು ಏನು ಸಂಕಟ ಏನು ಎತ್ತ ಅದು ಯಾವುದು ಕೂಡ ಅರ್ಥ ಆಗೋದಿಲ್ಲ. ಆ ನೋವು, ಆ ದುಃಖ, ಆ ಸಂಕಟದ ನಡುವೆ ತುಂಬಾ ಜನ ಒಪ್ಪಿಗೆಯನ್ನು ಕೊಡೋದಿಲ್ಲ. ಆದ್ರೆ ಈ ಹೆಣ್ಣು ಮಗಳು ಚಂದನ ಎನ್ನುವಂಥ ಹೆಣ್ಣು ಮಗಳ ಅಪ್ಪ ಅಮ್ಮ ಇಬ್ಬರೂ ಕೂಡ ಒಪ್ಪಿಗೆಯನ್ನ ಕೊಟ್ಟು ಬಿಡ್ತಾರೆ. ಆಯ್ತು, ನಮ್ಮ ಮಗಳ ಅಂಗಾಂಗವನ್ನ ದಾನ ಮಾಡಿಬಿಡೋಣ ಅಂತ. ಮೆದುಳು ನಿಷ್ಕ್ರಿಯ ಆಗಿರುತ್ತೆ, ಇನ್ನು ಬದುಕೋದು ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ ಅಂದಾಗ ಇಂಥದ್ದೊಂದು ನಿರ್ಧಾರಕ್ಕೆ ಬರಬೇಕಾಗತ್ತೆ. ಪೋಷಕರ ಆ ಗಟ್ಟಿ ನಿರ್ಧಾರಕ್ಕೆ, ಆ ಪೋಷಕರ ಆ ಒಪ್ಪಿಗೆಗೆ ನಾವು ಈ ಸಂದರ್ಭದಲ್ಲಿ ಹ್ಯಾಟ್ಸಪ್ ಅನ್ನ ಹೇಳಲೇಬೇಕು. ಅದಾದ ಬಳಿಕ ಆ ಹೆಣ್ಣು ಮಗಳಿಂದ ಕಿಡ್ನಿ, ಹೃದಯ, ಹಾಗೆ ಇನ್ನೂ ಯಾವ್ಯಾವ ಅಂಗಾಂಗಗಳನ್ನ, ಕಣ್ಣು ಯಾವುದೇ ದಾನ ಮಾಡೋದಕ್ಕೆ ಸಾಧ್ಯ ಅದೆಲ್ಲವನ್ನೂ ಕೂಡ ಅತ್ಯಂತ ನಾಜೂಕಾಗಿ ಎಲ್ಲವನ್ನೂ ಕೂಡ ತೆಗೆದುಕೊಂಡು ತಕ್ಷಣವೇ ಆಂಬ್ಯುಲೆನ್ಸ್ ಮೂಲಕ ಝೀರೋ ಟ್ರಾಫಿಕ್ನ ವ್ಯವಸ್ಥೆಯನ್ನ ಮಾಡಿ, ಗೊತ್ತಲ್ಲ ನಿಮಗೆ ಅಂಗಾಂಗ ದಾನ ಪ್ರಕ್ರಿಯೆ ಅಥವಾ ಅಂಗಾಂಗಗಳನ್ನು ಸಾಗಿಸುವ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅಂತೇಳಿ, ತಕ್ಷಣಕ್ಕೆ ಅದೆಲ್ಲವೂ ಕೂಡ ಆಗಬೇಕಾಗತ್ತೆ. ತಕ್ಷಣವೇ ಆ ಅಂತಹ ಪ್ರಕ್ರಿಯೆ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಝೀರೋ ಟ್ರಾಫಿಕ್ನ ಮೂಲಕ ಸೀದಾ ಮೈಸೂರು ಹಾಗೆ ಬೆಂಗಳೂರಿನ ಒಂದಷ್ಟು ಆಸ್ಪತ್ರೆಗಳಿಗೆ ಅಂಗಾಂಗವನ್ನು ಶಿಫ್ಟ್ ಮಾಡಲಾಗುತ್ತೆ. ಅಲ್ಲಿ ಹೆಚ್ಚು ಕಡಿಮೆ ಆರು ಮಕ್ಕಳಿಗೆ ಅಂಗಾಂಗವನ್ನ ಜೋಡಣೆ ಮಾಡಲಾಗುತ್ತೆ. ಇವತ್ತು ಚಂದನಾಳನ್ನ ಪೋಷಕರು ಕಳ್ಕೊಂಡ್ರೂ ಕೂಡ ಇನ್ನೆಲ್ಲೋ ಮಗಳನ್ನ ಆ ಅಂಗಾಂಗಗಳ ಮೂಲಕ ಜೀವಂತವಾಗಿರಿಸುವಂತ ಕೆಲಸವನ್ನ ತಂದೆ ತಾಯಿ ಮಾಡಿದ್ರು. ಅದರ ತಂದೆ ತಾಯಿಗೆ ಹೇಳೋದಿಲ್ಲ ಯಾರಿಗೆ ಅಂಗಾಂಗವನ್ನ ಜೋಡಿಸಿದ್ದೀವಿ ಅಂತ ಹೇಳಿ, ಯಾಕಂದ್ರೆ ಒಂದು ಭಾವನಾತ್ಮಕವಾದಂಥ ಬೆಸುಗೆ ಅವ್ರ ಜೊತೆಗೆ ಬಂದ್ಬಿಡುತ್ತೆ ಎನ್ನುವ ಕಾರಣಕ್ಕಾಗಿ ಅದನ್ನ ತುಂಬಾ ಕಾನ್ಫಿಡೆನ್ಷಿಯಲ್ ಆಗಿ ಇಟ್ಕೊಳ್ತಾರೆ ಅಥವಾ ಅದನ್ನ ತುಂಬಾ ಸೀಕ್ರೆಟ್ ಆಗಿ ಇಟ್ಕೊಳ್ತಾರೆ, ಅದನ್ನು ರಿವೀಲ್ ಮಾಡೋದಿಲ್ಲ. ಆದ್ರೂ ಎಲ್ಲೋ ಒಂದು ಕಡೆ ಮಗಳು ಇವತ್ತು ಜೀವಂತವಾಗಿದ್ದಾಳೆ, ಅಥವಾ ಇನ್ಯಾರಿಗೋ ಮಗಳಿಂದ ಬದುಕು ಸಿಕ್ಕಂತಾಗಿದೆ, ಇನ್ಯಾರದ್ದೋ ಬದುಕು ಹಸನಾದಂತಾಗಿದೆ. ಒಂದು ರೀತಿಯಲ್ಲಿ ಪೋಷಕರು ಆ ಸಂದರ್ಭದಲ್ಲಿ ಸಾರ್ಥಕತೆಯನ್ನ ಮೆರೆದ್ರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕೊನೆಯದಾಗಿ ಇಪ್ಪತ್ತ ಮೂರಕ್ಕೆ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಂಥ ಚಂದನ ಇಪ್ಪತ್ತೊಂಬತ್ತಕ್ಕೆ ಪ್ರಾಣವನ್ನ ಕಳ್ಕೊಂಡು ಬಿಡ್ತಾಳೆ. ಚಿಕಿತ್ಸೆ ಫಲಕಾರಿ ಆಗೋದಿಲ್ಲ. ಕೊನೆಯದಾಗಿ ಆಕೆಯನ್ನ ಕಳಿಸ್ಕೊಟ್ಟಂತಹ ರೀತಿ ಇದೆಯಲ್ಲ, ಅದು ನಾವೆಲ್ಲರೂ ಕೂಡ ಮೆಚ್ಚುಗೆಯನ್ನು ಸೂಚಿಸಲೇಬೇಕು. ತಿಪಟೂರಿನ ಪ್ರಮುಖ ರಸ್ತೆಯಲ್ಲಿ ಆಕೆಯ ಮೃತದೇಹವನ್ನ ಅಥವಾ ಆಕೆಯ ಪಾರ್ಥಿವ ಶರೀರವನ್ನ ಮೆರವಣಿಗೆ ಮೂಲಕ ಕೊಂಡೊಯ್ಯುವಂತ ಕೆಲಸವನ್ನ ಮಾಡಿತು. ಅಂದ್ರೆ ಒಂದಷ್ಟು ಜನರಿಗೆ ಸಂದೇಶ ಸಾರುವಂತ ಕೆಲಸ, ಇನ್ನೊಂದಷ್ಟು ಜನರಿಗೆ ನೋಡಿ ಈ ರೀತಿಯಾಗಿ ಅಂಗಾಂಗ ದಾನ ಮಾಡಬಹುದು ಅಂತ ಹೇಳುವಂತ ಕೆಲಸವನ್ನ ಆ ಮೂಲಕ ಮಾಡಿದ್ರು. ಶಾಸಕರು, ಮಾಜಿ ಸಚಿವರು ಇವರೆಲ್ಲರೂ ಕೂಡ ಭಾಗಿಯಾಗಿದ್ರು. ಒಟ್ಟಾರೆಯಾಗಿ ಚಂದನ ಅಪ್ಪ ಅಮ್ಮ ನಿರ್ಧಾರಕ್ಕೆ ಎಲ್ಲ ಕಡೆಗಳಿಂದಲೂ ಕೂಡ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ. ಅಂತಹ ನಿರ್ಧಾರ ತೆಗೆದುಕೊಳ್ಳೋದಿದೆಯಲ್ಲ, ಅದು ಸಾಮಾನ್ಯ ಅಂತೂ ಅಲ್ವೇ ಅಲ್ಲ. ಈ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಹ್ಯಾಟ್ಸ್ ಆಫ್ ಅನ್ನ ಹೇಳಲೇಬೇಕು. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ಕಳ್ಕೊಂಡಿದ್ದೀವಿ. ಆದರೆ ಕೇಶವ್ ಹೇಳ್ದಾಗೆ she will live on. ಇನ್ನು ನಾಲ್ಕು ಜನ ಮಕ್ಕಳಿಗೆ ಅವಳು ಒಂದು ಕಣ್ಣಿನ ರೂಪದಲ್ಲಿ, ಕಿಡ್ನಿ ರೂಪದಲ್ಲಿ, ಹೃದಯ ರೂಪದಲ್ಲಿ ಅವಳು ತುಂಬಾ ವರ್ಷ ಬದುಕ್ತಾಳೆ. ಅವಳು ಇನ್ನೂ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾಳೆ, ನಮ್ಮ ಜೊತೆ ಇರ್ತಾಳೆ. ಹಾಗೂ ಈ ಈ ಒಂದು ಕಾರ್ಯಕ್ಕೆ ಅನುವು ಮಾಡಿಕೊಟ್ಟಂತ ಅವರ ತಂದೆ ತಾಯಿಗಳು ಅವರು ಎಷ್ಟು ಗ್ರೇಟ್ ಅಂತ ಹೇಳಲಿಕ್ಕೆ ಮಾತಲ್ಲಾಗಲ್ಲ. ಅವ್ನು ದೊಡ್ಡ ಒಂದು ಆದರ್ಶ ಆಗಿದ್ದಾರೆ, ಇಡೀ ಇಡೀ ದೇಶಕ್ಕೆ ಆದರ್ಶ ಆಗಿದ್ದಾರೆ. ಆ ಮಗು ಇಡೀ ತಿಪಟೂರಿನಲ್ಲಿ ಇಷ್ಟೊಂದು ಅಭೂತಪೂರ್ವ ಅಭೂತಪೂರ್ವವಾದ ಒಂದು ರಿಸೆಪ್ಷನ್ ಒಂದು ಒಂದು ಹುಡುಗಿಗೆ ಯಾವತ್ತೂ ಸಿಕ್ಕಿಲ್ಲ. ಇಡೀ ತಿಪಟೂರೇ ತಿಪಟೂರೇ ಇಲ್ಲಿದೆ. ಇದು ಸಾಕ್ಷಿ, ಎಲ್ಲರೂ ಅವರು ಇಡೀ ಊರಿನ ಮಗಳು ಅನ್ನೋದಕ್ಕೆ ಸಾಕ್ಷಿ. ಹಾಗಾಗಿ ಈ ಅಂಗಾಂಗ ದಾನದ ಮಹತ್ವ ಎಲ್ಲರಿಗೂ ಗೊತ್ತಾಗಿದೆ ಅನ್ಕೊಂಡಿದೀನಿ. ಅದು ಗೊತ್ತಾಗ್ಲಿ ಅಂತಾನೆ ನಾವು ಒಂದು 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 ಅಭಿಯಾನವನ್ನು ಮಾಡ್ಬೇಕಂತ ಇದೀವಿ. ಒಂದು ನೋವು ನಾಲ್ಕು ಜನರು ಬೆಳಕಾದ್ರೆ ಎಷ್ಟು ಚಂದ. ಹಾಗಾಗಿ ಆ ನೋವಿನಲ್ಲೂ ಆ ಡಿಸಿಷನ್ ತಗೊಂಡಿದ್ದಾರೆ ಅವ್ರ ತಂದೆ ತಾಯಿಗಳು, ಅದು ಗ್ರೇಟ್. ಹಾಗೂ ಇಡೀ ತಿಪಟೂರಿನ ಇಡೀ ರಾಜ್ಯದ ಜನತೆಗೆ ನಾನು ಕೇಳ್ಕೊಳ್ಳೋದೇನೆಂದ್ರೆ, ದಯವಿಟ್ಟು ಮಕ್ಕಳನ್ನ ಸುರಕ್ಷಿತವಾಗಿ ಕಳಿಸೋ ವ್ಯವಸ್ಥೆ ಮಾಡಿ, ರಸ್ತೆಗಳಲ್ಲಿ ಅತ್ಯಂತ ಜಾಗರೂಕರಾಗಿ ಓಡಾಡ್ಲಿ. ಎಲ್ರಿಗೂ ಟ್ರಾಫಿಕ್ ಸೆನ್ಸ್ ಬಗ್ಗೆ ಒಂದು ತಿಳುವಳಿಕೆ ನೀಡ್ತಕ್ಕಂಥ ಕಾರ್ಯಕ್ರಮ ನಾವು ಶೀಘ್ರದಲ್ಲೇ ಹಮ್ಮಿಕೊಳ್ತೀವಿ. ಎಸ್ಪೆಷಲಿ ಸ್ಕೂಲಿಗೆ ಬರೋ ಮಕ್ಕಳು ಯಾವ ರೀತಿ ಬರಬೇಕು, ಯಾವ ತರ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಒಂದು ಪ್ರೋಟೋಕಾಲ್ ಮಾಡ್ಲಿ, ಅದನ್ನ ಫಾಲೋ ಮಾಡ್ಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ, ಈ ತರ ದುರ್ಘಟನೆಗಳು ಯಾರಿಗೂ ಆಗ್ಬಾರ್ದು, ಎಲ್ಲೂ ಆಗ್ಬಾರ್ದು. ಇದು ಅತ್ಯಂತ ದುರ್ದೈವದ ಸಂಗತಿ. ಆದ್ರೂ ಈ ಸಾವಿನಲ್ಲೂ ಸಾವಿನಲ್ಲೂ ಸಾರ್ಥಕತೆ ಕಂಡಂತ ಒಂದು ಕ್ಷಣ.
ಈ ಈ ಸಂದರ್ಭದಲ್ಲಿ ನಾನಾದ್ರೂ ಆ ಮಗುವಿಗೆ ಒಂದು ಚಿರಶಾಂತಿಯನ್ನ ಕೋರಿ ಈ ಒಂದು ಅಂಗಾಂಗ ದಾನ ಮಾಡ್ತಕ್ಕಂಥ ಮಾಡಿದಂಥ ಡಿಸಿಷನ್ಗೆ ಅವರ ತಂದೆ ತಾಯಿಗಳಿಗೆ ಹೇಳ್ತಾ, ಮತ್ತೆ ಈ ರೋಡಿನ ಅಗಲೀಕರಣದ ಬಗ್ಗೆ ಹಾಗೂ ಸೇಫ್ಟಿ ಬಗ್ಗೆ ನಾವು ಖಂಡಿತ ಗಮನ ಕೊಡ್ತೀವಿ. ಇದನ್ನ ಮಾಡ್ಲೆ ಮಾಡೋವರೆಗೂ ನಾವು ಸುಮ್ಮನಾಗಲ್ಲ. ಇನ್ಯಾವುದು ಈ ತರ ದುರ್ಘಟನೆ ಆಗದಂತೆ ನಾವೆಲ್ಲ ಪ್ರಯತ್ನ ಪಡೋಣ ಅಂತ ಹೇಳಿ ನಾನು ಎರಡು ಮಾತು. ನಮಸ್ಕಾರ.